ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೇ, Divine Kannada ಯೂಟ್ಯೂಬ್ ಚಾನೆಲ್ಗೆ ಮತ್ತು ಇಂದಿನ ಈ ವಿಶೇಷವಾದ ಅತ್ಯಂತ ರಹಸ್ಯಮಯವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗೆಳೆಯರೇ, ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಎಂತಹ ಕ್ಷಣಗಳು ಬರುತ್ತವೆ ಎಂದರೆ ನಮಗೆ ಅರಿವಿಲ್ಲದೆಯೇ ನಮ್ಮ ಗಮನ ಯಾವುದೋ ಒಂದು ವಸ್ತುವಿನ ಕಡೆಗೆ, ಯಾವುದೋ ಒಂದು ಪ್ರಾಣಿಯ ಕಡೆಗೆ ಅಥವಾ ಯಾವುದೋ ಒಂದು ಸಂಕೇತದ ಕಡೆಗೆ ಸೆಳೆಯಲ್ಪಡುತ್ತದೆ. ನಾವು ಅದನ್ನು ಪ್ಲಾನ್ ಮಾಡಿರೋದಿಲ್ಲ, ನಾವು ಅದನ್ನು ಹುಡುಕಿಕೊಂಡು ಹೋಗಿರೋದಿಲ್ಲ. ಆದರೂ ಆ ಒಂದು ಶಕ್ತಿ ನಮ್ಮನ್ನು ಆಯಸ್ಕಾಂತದಂತೆ ತನ್ನತ್ತ ಸೆಳೆಯುತ್ತದೆ. ಇವತ್ತು ನಾವು ಮಾಡಲಿರುವ ಈ ಪರೀಕ್ಷೆ ಕೂಡ ಅಂತಹದ್ದೇ ಒಂದು ದೈವಿಕ ಪ್ರಕ್ರಿಯೆ. ಇದು ಕೇವಲ ಒಂದು ವ್ಯಕ್ತಿತ್ವ ಪರೀಕ್ಷೆ ಅಲ್ಲ, ಇದು ನಿಮ್ಮ ಅಂತರಾತ್ಮದ ಕನ್ನಡಿ. ಶತಮಾನಗಳಿಂದಲೂ ಪ್ರಪಂಚದ ನಾನಾ ಮೂಲೆಗಳಲ್ಲಿ ಗೂಬೆಯನ್ನು ಕೇವಲ ಒಂದು ಪಕ್ಷಿ ಎಂದು ನೋಡಿಲ್ಲ, ಅದನ್ನು ಜ್ಞಾನದ ಸಂಕೇತ ಎಂದು, ಕತ್ತಲೆಯಲ್ಲಿ ಬೆಳಕನ್ನು ಕಾಣುವ ದಿವ್ಯ ದೃಷ್ಟಿ ಎಂದು ಮತ್ತು ಸಾಕ್ಷಾತ್ ಮಹಾಲಕ್ಷ್ಮಿಯ ವಾಹನ ಎಂದು ಪೂಜಿಸಲಾಗಿದೆ. ಗೂಬೆ ನಿಶಬ್ದವಾಗಿ ಬರುತ್ತದೆ, ಅದು ಗದ್ದಲ ಮಾಡುವುದಿಲ್ಲ. ಅದು ಕತ್ತಲೆಯಲ್ಲಿ ಕುಳಿತು ಜಗತ್ತು ಕಾಣದ ಸತ್ಯವನ್ನು ಕಾಣುತ್ತದೆ. ಇವತ್ತು ನಿಮ್ಮ ಸ್ಕ್ರೀನ್ ಮೇಲೆ ನೀವು ನೋಡಲಿರುವ ಆ ನಾಲ್ಕು ಗೂಬೆಗಳು ಸಾಮಾನ್ಯ ಚಿತ್ರಗಳಲ್ಲ, ಅವು ನಿಮ್ಮ ಸುಪ್ತ ಮನಸ್ಸಿನ ಸಬ್ಕಾನ್ಷಿಯಸ್ ಮೈಂಡ್ನ ಕೀಲಿ ಕೈಗಳು. ನಿಮ್ಮ ಜೀವನದ ಈ ಹಂತದಲ್ಲಿ ನೀವು ಎಲ್ಲಿದ್ದೀರಿ, ನಿಮ್ಮ ಆತ್ಮ ಏನನ್ನು ಬಯಸುತ್ತಿದೆ, ನಿಮ್ಮ ಮುಂದಿನ ಹಾದಿ ಯಾವುದು ಎಂಬುದನ್ನು ಇವು ತಿಳಿಸುತ್ತವೆ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಏಳಬಹುದು, ನಾನು ಯಾಕೆ ಇದನ್ನು ಆರಿಸಬೇಕು ಎಂದು. ನೆನಪಿರಲಿ ಗೆಳೆಯರೇ, ನಮ್ಮ ಬುದ್ಧಿ ಸುಳ್ಳು ಹೇಳಬಹುದು, ನಮ್ಮ ತರ್ಕ ದಾರಿ ತಪ್ಪಿಸಬಹುದು, ಆದರೆ ನಮ್ಮ ಅಂತರಾತ್ಮ ಅಥವಾ ನಮ್ಮ ಒಳಮನಸ್ಸು ಎಂದಿಗೂ ಸುಳ್ಳು ಹೇಳುವುದಿಲ್ಲ. ಇವತ್ತು ನೀವು ಬುದ್ಧಿಯಿಂದ ಆಯ್ಕೆ ಮಾಡಬಾರದು, ನಿಮ್ಮ ಆತ್ಮದ ಕರೆಯಂತೆ ಆಯ್ಕೆ ಮಾಡಬೇಕು. ಈಗ ನಾವು ಮುಖ್ಯ ಹಂತಕ್ಕೆ ಬರೋಣ. ನಿಮ್ಮ ಸ್ಕ್ರೀನ್ ಮೇಲೆ ನಾಲ್ಕು ವಿಭಿನ್ನವಾದ ಗೂಬೆಗಳ ಚಿತ್ರಗಳು ಕಾಣಿಸುತ್ತಿವೆಯಲ್ವಾ? Owl 1, owl 2, owl 3, owl 4. ದಯವಿಟ್ಟು ಆತುರಪಡಬೇಡಿ, ಇದು ಯಾವುದೇ ಸ್ಪರ್ಧೆ ಅಲ್ಲ, ಇದು ನಿಮ್ಮದೇ ಜೀವನದ ಒಂದು ದಿವ್ಯ ಕ್ಷಣ. ಒಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ, ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ, ನಿಮ್ಮ ಇಷ್ಟದೇವರನ್ನು ಅಥವಾ ನೀವು ನಂಬುವ ಆ ಬ್ರಹ್ಮಾಂಡದ ಶಕ್ತಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿ. ದೇವರೇ, ನನಗೆ ಸರಿಯಾದ ದಾರಿಯನ್ನು ತೋರಿಸು ಎಂದು ಕೇಳಿಕೊಳ್ಳಿ. ಈಗ ಆ ನಾಲ್ಕು ಗೂಬೆಗಳ ಕಡೆಗೆ ಒಮ್ಮೆ ನೋಡಿ. ಯಾವುದು ಸುಂದರವಾಗಿದೆ ಅಂತ ನೋಡಬೇಡಿ, ಬಣ್ಣ ಯಾವುದು ಚೆನ್ನಾಗಿದೆ ಅಂತ ನೋಡಬೇಡಿ. ಇವುಗಳಲ್ಲಿ ಯಾವ ಗೂಬೆ ನಿಮ್ಮನ್ನು ತನ್ನತ್ತ ಕರೆಯುತ್ತಿದೆ, ಯಾವ ಗೂಬೆಯನ್ನು ನೋಡಿದ ತಕ್ಷಣ ಹೌದು, ಇದು ನನಗಾಗಿಯೇ ಇದೆ ಎಂದು ನಿಮಗೆ ಅನಿಸುತ್ತಿದೆ, ಅಥವಾ ಯಾವುದನ್ನು ನೋಡಿದಾಗ ನಿಮಗೆ ಒಂದು ರೀತಿಯ ವಿಚಿತ್ರವಾದ ಸೆಳೆತ ಅಥವಾ ಪ್ರಶಾಂತತೆ ಸಿಗುತ್ತಿದೆ?
ಯೋಚನೆ ಮಾಡಬೇಡಿ, ಕೇವಲ ಅನುಭವಿಸಿ. ನಿಮ್ಮ ಮೊದಲ ಆಯ್ಕೆಯೇ ಅತ್ಯಂತ ಸರಿಯಾದ ಆಯ್ಕೆ. ಆಯ್ಕೆ ಮಾಡಿಕೊಂಡ್ರಾ? ಹಾಗಾದರೆ ಬನ್ನಿ, ನೀವು ಆರಿಸಿದ ಆ ಗೂಬೆ ನಿಮ್ಮ ಬಗ್ಗೆ ಏನು ಹೇಳುತ್ತದೆ ಮತ್ತು ನಿಮ್ಮ ಭವಿಷ್ಯದ ಬಗ್ಗೆ ಯಾವ ರಹಸ್ಯವನ್ನು ಬಿಚ್ಚಿಡುತ್ತದೆ ಎಂದು ನೋಡೋಣ. ಗೂಬೆ number 1, inner balance and peace. ಗೆಳೆಯರೇ, ನೀವು ಮೊದಲನೇ ಗೂಬೆಯನ್ನು ಆರಿಸಿದ್ದರೆ ನೀವು ನಿಜವಾಗಿಯೂ ಒಂದು ಅದ್ಭುತವಾದ ಆತ್ಮ. ಈ ಗೂಬೆಯು ಏನನ್ನು ಸೂಚಿಸುತ್ತದೆ ಗೊತ್ತಾ? ಆಂತರಿಕ ಸಮತೋಲನ, ಇನ್ನರ್ ಬ್ಯಾಲೆನ್ಸ್ ಮತ್ತು ಶಾಂತಿ. ಇದನ್ನು ಆರಿಸಿದ ನೀವು ಹೊರಗಿನ ಪ್ರಪಂಚಕ್ಕೆ ತುಂಬಾ ಶಾಂತವಾಗಿ ಕಾಣುವ ವ್ಯಕ್ತಿ. ಎಂತಹದ್ದೇ ಬಿರುಗಾಳಿ ಬಂದರೂ, ಎಂತಹದ್ದೇ ಕಷ್ಟ ಬಂದರೂ ನೀವು ಹೊರಗಡೆಗೆ ಉದ್ವೇಗವನ್ನು ತೋರಿಸಿಕೊಳ್ಳುವುದಿಲ್ಲ. ನೀವು ಆಲದ ಮರದ ಹಾಗೆ ಗಟ್ಟಿಯಾಗಿ ನಿಲ್ಲುವವರು. ಜನರು ನಿಮ್ಮನ್ನು ನೋಡಿದಾಗ ಇವರು ಎಷ್ಟು ಸಮಾಧಾನದ ಮನುಷ್ಯರು, ಇವರು ಎಷ್ಟು ಪ್ರಬುದ್ಧರು, ಮೆಚ್ಯೂರ್ ಎಂದು ಅಂದುಕೊಳ್ಳುತ್ತಾರೆ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದವರು ಕಷ್ಟದಲ್ಲಿದ್ದಾಗ ಸಲಹೆ ಕೇಳಲು ಬರುವುದು ನಿಮ್ಮ ಹತ್ತಿರವೇ. ಯಾಕೆಂದರೆ ನಿಮ್ಮ ಮಾತುಗಳಲ್ಲಿ ಒಂದು ತೂಕವಿದೆ, ನಿಮ್ಮ ನಿರ್ಧಾರಗಳಲ್ಲಿ ಒಂದು ಸ್ಪಷ್ಟತೆಯಿದೆ. ನೀವು ಜಗಳಗಳನ್ನು ಇಷ್ಟಪಡುವುದಿಲ್ಲ, ಎಲ್ಲರ ಜೊತೆ ಪ್ರೀತಿಯಿಂದ ವಿಶ್ವಾಸದಿಂದ ಇರಲು ಬಯಸುತ್ತೀರಿ. ಸಂಬಂಧಗಳೇ ಮುಖ್ಯ ಎಂದು ನಂಬುವ ವ್ಯಕ್ತಿ ನೀವು. ಯಾರಿಗಾದರೂ ನೋವಾಗುತ್ತದೆ ಎಂದರೆ ನೀವು ನಿಮ್ಮ ಸ್ವಂತ ನೋವನ್ನು ನುಂಗಿಕೊಂಡು ಸುಮ್ಮನಿರುತ್ತೀರಿ. ಆದರೆ ಇಲ್ಲೇ ಇರುವುದು ಒಂದು ಸಣ್ಣ ಎಚ್ಚರಿಕೆ. ಈ ಗೂಬೆಯು ಒಂದು ಕಟು ಸತ್ಯವನ್ನು ಕೂಡ ಹೇಳುತ್ತಿದೆ. ಅದೇನೆಂದರೆ, ಶಾಂತಿ ಕಾಪಾಡುವ ಭರದಲ್ಲಿ ನಿಮ್ಮನ್ನು ನೀವು ಕಳೆದುಕೊಳ್ಳುತ್ತಿದ್ದೀರಿ. ಅನೇಕ ಬಾರಿ ನೀವು ಬೇರೆಯವರಿಗಾಗಿ ತ್ಯಾಗ ಮಾಡುತ್ತಿದ್ದೀರಿ. ನಾನು ಚೆನ್ನಾಗಿದ್ದೀನಿ ಅಂತ ಹೊರಗಡೆ ನಗ್ತೀರಿ, ಆದರೆ ಒಳಗಡೆ ಯಾವುದೋ ಒಂದು ನೋವು, ಯಾವುದೋ ಒಂದು ಕೊರಗು ನಿಮ್ಮನ್ನು ಕಾಡುತ್ತಿರಬಹುದು. ಬೇರೆಯವರ ಭಾರವನ್ನು ನೀವು ಹೊತ್ತುಕೊಳ್ಳುತ್ತೀರಿ, ಆದರೆ ನಿಮ್ಮ ಭಾರವನ್ನು ಇಳಿಸಲು ಯಾರೂ ಇಲ್ಲ ಎಂದು ನಿಮಗೆ ಅನಿಸಬಹುದು. ದೇವರು ನಿಮಗೆ ಹೇಳುತ್ತಿರುವುದು ಇಷ್ಟೇ, ಮಗು, ಶಾಂತಿ ಎಂದರೆ ಮೌನವಾಗಿರುವುದು ಮಾತ್ರ ಅಲ್ಲ, ಶಾಂತಿ ಎಂದರೆ ಸತ್ಯವನ್ನು ಮಾತನಾಡುವುದು ಕೂಡ ಹೌದು. ಯಾರು ನಿಮ್ಮ ಒಳ್ಳೆಯತನವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೋ ಅವರ ಹತ್ತಿರ ಇಲ್ಲ ಎಂದು ಹೇಳುವುದನ್ನು ಕಲಿಯಿರಿ. ನಿಮ್ಮ ಭಾವನೆಗಳನ್ನು ಹತ್ತಿಕ್ಕಬೇಡಿ. ಅದು ಒಳಗೆ ಬೆಳೆದು ಜ್ವಾಲಾಮುಖಿಯಾಗುವ ಮುಂಚೆ ಅದನ್ನು ಹೊರಗೆ ಹಾಕಿ. ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಸ್ವಲ್ಪ ಧೈರ್ಯವನ್ನು ತೋರಿಸಬೇಕಾಗುತ್ತದೆ. ನಿಮ್ಮ ಮನಸ್ಸಿನ ಮಾತನ್ನು ಮುಕ್ತವಾಗಿ ಹೇಳಿ. ಆಗ ನೋಡಿ, ನಿಮ್ಮ ಶಾಂತಿ ಇನ್ನೂ ಹೆಚ್ಚಾಗುತ್ತದೆ. ನಿಮ್ಮ ಜೀವನದಲ್ಲಿ ನಿಜವಾದ ಸಂತೋಷ ಆಗ ಸಿಗುತ್ತದೆ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಗೂಬೆ ನಂಬರ್ 2, ಡೆಪ್ತ್ ಆ್ಯಂಡ್ ರೆಸಿಲಿಯನ್ಸ್. ಈಗ ಎರಡನೇ ಗೂಬೆಯನ್ನು ಆರಿಸಿದವರ ವಿಷಯಕ್ಕೆ ಬರೋಣ. ಗೆಳೆಯರೇ, ಈ ಗೂಬೆಯನ್ನು ಎಲ್ಲರೂ ಆರಿಸಲು ಸಾಧ್ಯವಿಲ್ಲ. ಇದನ್ನು ಆರಿಸಲು ಒಂದು ಗಟ್ಟಿಗುಂಡಿಗೆ ಬೇಕು. ಯಾಕೆಂದರೆ ಈ ಗೂಬೆ ಪ್ರತಿನಿಧಿಸುವುದು ಆಳ ಮತ್ತು ಸತ್ಯಾನ್ವೇಷಣೆಯನ್ನು. ಇದನ್ನು ಆರಿಸಿದ ನೀವು ಮೇಲ್ನೋಟದ ಬಣ್ಣದ ಮಾತುಗಳಿಗೆ ಮರುಳಾಗುವವರಲ್ಲ. ಯಾರಾದರೂ ಬಂದು ನಿಮ್ಮ ಮುಂದೆ ನಾಟಕ ಆಡಿದರೆ ನಿಮಗೆ ತಕ್ಷಣ ಗೊತ್ತಾಗಿಬಿಡುತ್ತದೆ. ನಿಮ್ಮ ಹತ್ತಿರ ಒಂದು ದೈವದತ್ತವಾದ ಅಂತಃಪ್ರಜ್ಞೆ ಇದೆ. ನೀವು ಮನುಷ್ಯರ ಕಣ್ಣುಗಳನ್ನು ನೋಡಿ ಅವರ ಮನಸ್ಸನ್ನು ಓದಬಲ್ಲ ಶಕ್ತಿ ಉಳ್ಳವರು. ಬಹುಶಃ ನಿಮ್ಮ ಜೀವನ ಸುಖದ ಹಾದಿ ಆಗಿರಲಿಕ್ಕಿಲ್ಲ. ನೀವು ಚಿಕ್ಕ ವಯಸ್ಸಿನಲ್ಲೇ ಅಥವಾ ಜೀವನದ ಯಾವುದೋ ಒಂದು ಹಂತದಲ್ಲಿ ದೊಡ್ಡ ನೋವು, ನಂಬಿಕೆ ದ್ರೋಹ ಅಥವಾ ಒಂಟಿತನವನ್ನು ಅನುಭವಿಸಿರಬಹುದು. ಕತ್ತಲೆ ಎಂದರೆ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಆದರೆ ಆ ಕತ್ತಲೆಯೇ ನಿಮ್ಮನ್ನು ಈಗ ವಜ್ರದಂತೆ ಹೊಳೆಯಲುವಂತೆ ಮಾಡಿದೆ. ನೀವು ಸುಮ್ಮನೆ ಹರಟೆ ಹೊಡೆಯಲು ಇಷ್ಟಪಡುವುದಿಲ್ಲ. ನಿಮಗೆ ಅರ್ಥವಿಲ್ಲದ ಸಂಬಂಧಗಳು ಬೇಕಾಗಿಲ್ಲ. ನಿಮಗೆ ಬೇಕಾಗಿರುವುದು ಸತ್ಯ. ಆದರೆ ಈ ಗೂಬೆ ಒಂದು ಎಚ್ಚರಿಕೆಯನ್ನು ನೀಡುತ್ತಿದೆ. ಅತಿಯಾದ ಯೋಚನೆ, ಓವರ್ ಥಿಂಕಿಂಗ್ ನಿಮ್ಮ ಶತ್ರುವಾಗಿರಬಹುದು. ನೀವು ಪ್ರತಿಯೊಂದರ ಆಳಕ್ಕೆ ಹೋಗಿ ವಿಶ್ಲೇಷಣೆ ಮಾಡುತ್ತಾ ಕೆಲವೊಮ್ಮೆ ಸರಳವಾದ ಸಂತೋಷಗಳನ್ನು ಕಳೆದುಕೊಳ್ಳುತ್ತೀರಿ. ನಾನು ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂಬ ಭಾವನೆ ನಿಮ್ಮಲ್ಲಿ ಕಾಡುತ್ತಿರಬಹುದು. ಇದರಿಂದಾಗಿ ನೀವು ನಿಮ್ಮದೇ ಆದ ಕೋಟೆಯನ್ನು ಕಟ್ಟಿಕೊಂಡು ಅದರೊಳಗೆ ಒಂಟಿಯಾಗಿರಲು ಇಷ್ಟಪಡುತ್ತೀರಿ. ಬ್ರಹ್ಮಾಂಡ ನಿಮಗೆ ಹೇಳುವ ಸಂದೇಶವಿದು: ಒಂಟಿತನ ಬೇಡ, ಏಕಾಂತ ಸಾಕು. ನಿಮ್ಮಲ್ಲಿರುವ ಆ ಅದ್ಭುತವಾದ ಜ್ಞಾನವನ್ನು ಜಗತ್ತಿಗೆ ಹಂಚಿ. ನಿಮ್ಮ ಕತ್ತಲೆಯನ್ನು ಬೆಳಕನ್ನಾಗಿ ಪರಿವರ್ತಿಸುವ ಶಕ್ತಿ ನಿಮ್ಮಲ್ಲಿದೆ. ಎಲ್ಲರನ್ನೂ ಸಂಶಯದಿಂದ ನೋಡಬೇಡಿ. ಪ್ರಪಂಚದಲ್ಲಿ ಇನ್ನೂ ಒಳ್ಳೆಯ ಜನರಿದ್ದಾರೆ. ನಿಮ್ಮ ಹೃದಯದ ಬಾಗಿಲನ್ನು ಸ್ವಲ್ಪ ತೆರೆಯಿರಿ, ಬೆಳಕು ಒಳಗೆ ಬರಲಿ. ನಿಮ್ಮ ಹಳೆಯ ಗಾಯಗಳು ಮಾಯುವ ಸಮಯ ಈಗ ಬಂದಿದೆ.
ಗೂಬೆ ನಂಬರ್ 3, ಆಕ್ಷನ್ ಅಂಡ್ ಪರ್ಪಸ್. ಮೂರನೇ ಗೂಬೆಯನ್ನು ಯಾರು ಆರಿಸಿದ್ದೀರೋ ನೀವು ನಿಜವಾಗಿಯೂ ಅಗ್ನಿತತ್ವದವರು. ಈ ಗೂಬೆ ಏನನ್ನು ಸೂಚಿಸುತ್ತದೆ ಗೊತ್ತಾ? ಚಲನೆ, ಶಕ್ತಿ ಮತ್ತು ಗುರಿ. ನಿಮಗೆ ಒಂದೇ ಕಡೆ ಸುಮ್ಮನೆ ಕುಳಿತಲು ಆಗುವುದಿಲ್ಲ. ನಿಮ್ಮ ರಕ್ತದಲ್ಲಿ ಒಂದು ವೇಗವಿದೆ. ನೀವು ಏನಾದರೂ ಸಾಧಿಸಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ನಾಲ್ಕು ಜನ ಗುರುತಿಸುವಂತೆ ಬದುಕಬೇಕು ಎಂಬ ಛಲ ನಿಮ್ಮಲ್ಲಿದೆ. ನೀವು ಹುಟ್ಟಿರೋದೇ ನಾಯಕರಾಗಲು, ಲೀಡರ್ಸ್. ರಿಸ್ಕ್ ತೆಗೆದುಕೊಳ್ಳಲು ನೀವು ಹೆದರುವುದಿಲ್ಲ. ಬಿದ್ದರೂ ಸರಿ, ಮತ್ತೆ ಎದ್ದು ಓಡುವ ತಾಕತ್ತು ನಿಮ್ಮಲ್ಲಿದೆ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಆಸ್ತಿ. ಆದರೆ ಈ ಗೂಬೆಯ ಕಣ್ಣುಗಳಲ್ಲಿ ಒಂದು ಆತಂಕವೂ ಇದೆ, ಅದೇ ಅಸಹನೆ. ನಿಮಗೆ ಎಲ್ಲವೂ ಈಗಲೇ ಬೇಕು, ತಕ್ಷಣವೇ ಬೇಕು. ಫಲಿತಾಂಶ ತಡವಾದರೆ ನಿಮಗೆ ಕೋಪ ಬರುತ್ತದೆ, ಹತಾಶೆಯಾಗುತ್ತದೆ. ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ಆದರೂ ಯಾಕಾಗ್ತಿಲ್ಲ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತದೆ. ಕೆಲವೊಮ್ಮೆ ಈ ಓಟದಲ್ಲಿ ನೀವು ನಿಮ್ಮ ಆರೋಗ್ಯವನ್ನು, ನಿಮ್ಮ ಮನೆಯವರ ಜೊತೆಗಿನ ಸಮಯವನ್ನು ಕಡೆಗಣಿಸುತ್ತೀರಿ. ನಿಲ್ಲುವುದು ಎಂದರೆ ಸೋಲುವುದು ಎಂದು ನೀವು ಅಂದುಕೊಂಡಿದ್ದೀರಿ. ಆದರೆ ಗೆಳೆಯರೇ, ನಿಂತ ನೀರು ಕೊಳೆಯಾಗಬಹುದು, ಆದರೆ ನಿಂತ ಮನಸ್ಸು ನಿರ್ಮಲವಾಗುತ್ತದೆ. ದೇವರು ನಿಮಗೆ ಹೇಳುತ್ತಿರುವುದು ಇಷ್ಟೇ, ಮಗು, ಸ್ವಲ್ಪ ತಾಳ್ಮೆಯಿರಲಿ. ಹನುಮಂತನಂತಹ ಶಕ್ತಿ ನಿಮ್ಮಲ್ಲಿದೆ, ಆದರೆ ಹನುಮಂತನಿಗಿದ್ದ ಭಕ್ತಿ ಮತ್ತು ಸಮರ್ಪಣಾಭಾವವೂ ನಿಮಗೆ ಬೇಕು. ನೀವು ಓಡುತ್ತಿರುವುದು ಸರಿ, ಆದರೆ ಎತ್ತ ಕಡೆಗೆ, ಆ ದಿಕ್ಕು ಸರಿಯಾಗಿದೆಯೇ ಎಂದು ಒಮ್ಮೆ ಪರಿಶೀಲಿಸಿ. ಬರೀ ಕೆಲಸ, ಬರೀ ದುಡ್ಡು, ಬರೀ ಸಾಧನೆ ಅಷ್ಟೇ ಜೀವನವಲ್ಲ. ಸ್ವಲ್ಪ ವಿಶ್ರಮಿಸಿ, ನಿಮ್ಮ ಆತ್ಮಕ್ಕೆ ಏನು ಬೇಕು ಎಂದು ಕೇಳಿ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಖಂಡಿತ ಸಿಗುತ್ತದೆ, ಆದರೆ ಅದು ದೇವರ ಸಮಯದಲ್ಲಿ, ಡಿವೈನ್ ಟೈಮಿಂಗ್ ನಲ್ಲಿ ಸಿಗುತ್ತದೆ. ಅಲ್ಲಿಯವರೆಗೂ ನಿಮ್ಮ ಕರ್ತವ್ಯವನ್ನು ಪ್ರೀತಿಯಿಂದ ಮಾಡಿ, ಫಲಿತಾಂಶದ ಬಗ್ಗೆ ಚಿಂತೆ ಬಿಡಿ. ಇದೇ ನಿಜವಾದ ಕರ್ಮಯೋಗ. ಕೊನೆಯದಾಗಿ ನಾಲ್ಕನೇ ಗೂಬೆಯನ್ನು ಯಾರು ಆರಿಸಿದ್ದೀರೋ ನಿಮಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾಕೆಂದರೆ ಈ ಗೂಬೆ ಪ್ರತಿನಿಧಿಸುವುದು ಅತೀಂದ್ರಿಯ ಶಕ್ತಿ, ಸೈಕಿಕ್ ಎಬಿಲಿಟಿ ಮತ್ತು ಆಧ್ಯಾತ್ಮಿಕತೆಯನ್ನು. ನೀವು ಈ ಪ್ರಪಂಚದಲ್ಲಿ ಇದ್ದರೂ ಈ ಪ್ರಪಂಚದವರಲ್ಲ ಎಂಬಂತೆ ಬದುಕುವವರು. ನಿಮ್ಮ ಆಲೋಚನೆಗಳು, ನಿಮ್ಮ ಕನಸುಗಳು ಸಾಮಾನ್ಯ ಜನರಿಗೆ ಅರ್ಥವಾಗುವುದಿಲ್ಲ. ನಿಮಗೆ ಆಗಾಗ ವಿಚಿತ್ರವಾದ ಅನುಭವಗಳು ಆಗಬಹುದು. ಮುಂದೆ ನಡೆಯುವುದು ನಿಮಗೆ ಮುಂಚೆಯೇ ಕನಸಿನಲ್ಲಿ ಕಾಣಬಹುದು, ಅಥವಾ ಯಾರನ್ನಾದರೂ ನೋಡಿದ ತಕ್ಷಣ ಅವರ ಬಗ್ಗೆ ನಿಮಗೆ ಒಂದು ವೈಬ್ ಸಿಗಬಹುದು. ನೀವು ಲಾಜಿಕ್ಗಿಂತ ಹೆಚ್ಚಾಗಿ ಮ್ಯಾಜಿಕ್ ಅನ್ನು ನಂಬುತ್ತೀರಿ. ಕಲೆ, ಸಾಹಿತ್ಯ, ಸಂಗೀತ, ಪ್ರಕೃತಿ ಅಥವಾ ದೇವರ ಧ್ಯಾನ ಇವುಗಳಲ್ಲಿ ನಿಮಗೆ ಎಲ್ಲಿಲ್ಲದ ಆಸಕ್ತಿ. ನೀವು ಹಣಕ್ಕಿಂತ ಹೆಚ್ಚಾಗಿ ನೆಮ್ಮದಿಯನ್ನು ಹುಡುಕುವವರು. ಆದರೆ ಈ ಪ್ರಪಂಚದ ಜಂಜಾಟ, ಇಲ್ಲಿನ ಸುಳ್ಳು ಮೋಸಗಳನ್ನು ನೋಡಿದಾಗ ನಿಮ್ಮದೇ ಉಸಿರುಗಟ್ಟಿದ ಹಾಗೆ ಆಗುತ್ತದೆ. ನಾನು ಎಲ್ಲಿಗೆ ಬಂದು ಸಿಕ್ಕಿಹಾಕಿಕೊಂಡೆ, ನನ್ನ ಜಾಗ ಇದಲ್ಲ ಎಂದು ನಿಮಗೆ ಅನಿಸಬಹುದು. ಇದರಿಂದಾಗಿ ನೀವು ಪ್ರಾಯೋಗಿಕ ಜಗತ್ತಿನಿಂದ, ಅಂದರೆ ಪ್ರಾಕ್ಟಿಕಲ್ ವರ್ಲ್ಡ್ನಿಂದ ದೂರ ಓಡಿ ಹೋಗಲು ಪ್ರಯತ್ನಿಸುತ್ತೀರಿ.
ಜವಾಬ್ದಾರಿಗಳಿಂದ ನುಣುಚಿಕೊಳ್ಳಲು ನೋಡುತ್ತೀರಿ. ಬ್ರಹ್ಮಾಂಡದ ಸಂದೇಶ ನಿಮಗಿದು. ನೀವು ಭೂಮಿಯ ಮೇಲೆ ಹುಟ್ಟಿರುವುದು ಆಕಾಶವನ್ನು ನೋಡುತ್ತಾ ಕೂರಲು ಮಾತ್ರವಲ್ಲ, ಆ ಆಕಾಶದ ಬೆಳಕನ್ನು ಭೂಮಿಗೆ ತರಲು. ನಿಮ್ಮ ಆಧ್ಯಾತ್ಮಿಕತೆಯನ್ನು ದೈನಂದಿನ ಜೀವನದಲ್ಲಿ ತನ್ನಿ. ನಿಮ್ಮ ಜವಾಬ್ದಾರಿಗಳನ್ನು ಪ್ರೀತಿಯಿಂದ ನಿಭಾಯಿಸಿ. ಕನಸು ಕಾಣುವುದು ತಪ್ಪಲ್ಲ, ಆದರೆ ಆ ಕನಸಿಗೆ ಕಾಲವಿಲ್ಲದಿದ್ದರೆ ಅದು ನಡೆಯುವುದಿಲ್ಲ. ಸ್ವಲ್ಪ ಗ್ರೌಂಡಿಂಗ್ ಮಾಡಿಕೊಳ್ಳಿ, ಅಂದರೆ ಮಣ್ಣಿನ ಮೇಲೆ ನಡೆಯಿರಿ, ಗಿಡಗಳಿಗೆ ನೀರು ಹಾಕಿ, ಪ್ರಕೃತಿಯ ಜೊತೆ ಸಮಯ ಕಳೆಯಿರಿ. ಇದು ನಿಮ್ಮನ್ನು ವಾಸ್ತವಕ್ಕೆ ಹತ್ತಿರ ಮಾಡುತ್ತದೆ. ನೀವು ಒಂದು ಸೇತುವೆ ಇದ್ದಂತೆ, ದೈವಿಕ ಲೋಕ ಮತ್ತು ಮನುಷ್ಯಲೋಕದ ನಡುವಿನ ಸೇತುವೆ. ಆ ಶಕ್ತಿಯನ್ನು ಬಳಸಿಕೊಳ್ಳಿ. ಭಾಗ 7: ಸಮಾರೋಪ ಮತ್ತು ಪರಿಹಾರ, Conclusion and call to action. ಗೆಳೆಯರೆ, ನೀವು ಯಾವುದೇ ಗೂಬೆಯನ್ನು ಆರಿಸಿರಲಿ, 1, 2, 3 ಅಥವಾ 4, ನೆನಪಿಡಿ, ಇವೆಲ್ಲವೂ ನಿಮ್ಮದೇ ವ್ಯಕ್ತಿತ್ವದ ಬೇರೆ ಬೇರೆ ಮುಖಗಳು. ಇವತ್ತು ನೀವು ಒಂದನ್ನು ಆರಿಸಿರಬಹುದು, ಅಂದರೆ ಇವತ್ತು ನಿಮ್ಮ ಆತ್ಮಕ್ಕೆ ಆ ಪಾಠದ ಅವಶ್ಯಕತೆ ಇದೆ ಎಂದು ಅರ್ಥ. ಒಂದನೇ ಗೂಬೆ ಹೇಳಿದೆ, ಮಾತನಾಡು, ಮೌನ ಮುರಿ. ಎರಡನೇ ಗೂಬೆ ಹೇಳಿದೆ, ನಂಬು, ಕತ್ತಲೆ ಸರೆದು ಬೆಳಕು ಬಂದೇ ಬರುತ್ತದೆ. ಮೂರನೇ ಗೂಬೆ ಹೇಳಿದೆ, ತಾಳ್ಮೆ ಇರಲಿ, ಅವಸರ ಬೇಡ. ನಾಲ್ಕನೇ ಗೂಬೆ ಹೇಳಿದೆ, ವಾಸ್ತವದಲ್ಲಿ ಬದುಕು, ಕನಸನ್ನು ನನಸು ಮಾಡಿಕೋ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಬದಲಾವಣೆ ಅನಿಸಿದರೆ ಅಥವಾ ಹೌದು, ಇದು ನನ್ನ ಬಗ್ಗೆಯೇ ಹೇಳುತ್ತಿದೆ ಎಂದು ಅನಿಸಿದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವು ಯಾವ ಗೂಬೆಯನ್ನು ಆರಿಸಿದಿರಿ? 1 owl, 2 owl, 3 owl ಅಥವಾ 4 owl ಎಂದು ಕಮೆಂಟ್ ಮಾಡಿ. ನಿಮ್ಮಂತೆಯೇ ಇನ್ನೂ ಸಾವಿರಾರು ಜನ ಅದೇ ಗೂಬೆಯನ್ನು ಆರಿಸಿರುತ್ತಾರೆ. ಅವರ ಕಮೆಂಟ್ಗಳನ್ನು ಓದಿ. ಆಗ ನಿಮಗೆ ಅನಿಸುತ್ತದೆ, ನಾನು ಒಂಟಿಯಲ್ಲ ಎಂದು. ಮತ್ತು ಒಂದು ವಿಶೇಷವಾದ ಕೋರಿಕೆ, ಈ ಮಾಹಿತಿಗಳು ಕೇವಲ ಮನರಂಜನೆಗಲ್ಲ, ಇದು ಆತ್ಮಾವಲೋಕನಕ್ಕಾಗಿ. ಇಂತಹ ಇನ್ನಷ್ಟು ಅದ್ಭುತವಾದ ಮೈಂಡ್ ರೀಡಿಂಗ್ ಮತ್ತು ಸ್ಪಿರಿಚುವಲ್ ವಿಡಿಯೋಗಳಿಗಾಗಿ ನಮ್ಮ Divine Kannada channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದನ್ನು ಮರಿಬೇಡಿ, ಅದು ನಮಗೆ ದೊಡ್ಡ ಪ್ರೋತ್ಸಾಹ ನೀಡುತ್ತದೆ. ಕೊನೆಯದಾಗಿ, ಬ್ರಹ್ಮಾಂಡದ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಬದುಕಿನಲ್ಲಿ ಹೊಸ ಬೆಳಕು ಮೂಡಲಿ ಎಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಗತಾಯಿರಿ, ಖುಷಿಯಾಗಿರಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.